Hi hello everyone, welcome back to Sushma Kutumba YouTube channel. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ಸಂಜೆ ಸ್ಕೂಲ್ಗೆ ಹೋಗ್ಬಿಟ್ಟು ಬಂದಮೇಲೆ ಅವಳು ಮಾಡೋಂಥ ಚಿಕ್ಕ ಪುಟ್ಟ ತಪ್ಪುಗಳಿಗೆ ತಿದ್ದಿ ತೀಡಿ ಮನೇಲಿ ತಾಯಿಯಾದವರು ಈ ಥರ ಹೇಳ್ಕೊಡ್ಬೇಕು. ನನ್ನ ಮಗಳಿಗೆ ನಾನಂತೂ ಈ ಥರನೇ ಹೇಳ್ಕೊಡೋದು. ನೀವು ಇದೇ ಥರ ಹೇಳ್ಕೊಡ್ತೀರಾ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡ್ತೀರಾ.
ಚಿನೆ, ಬ್ಯಾಗ್ ಹಿಂಗೆ ಸ್ಕೂಲಿಂದ ತಂದ್ಬಿಟ್ಟು ಹಿಂಗೆ ಹಾಕ್ಬಿಡೋದ ಹಿಂಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ? ಆ ನಿನ್ನ ಬಟ್ಟೆಗಳನ್ನ ಇಲ್ಲಿ ದಾರಿಲಿ ಜೋಡಿಸ್ಬಿಡ್ಲಾ? ಬೇಡ. ಮತ್ತೆ ಇಲ್ಲಿ ಬ್ಯಾಗ್ಗೆ ಒಂದು ಪ್ಲೇಸ್ ಇರುತ್ತೆ ತಾನೇ? ಇಡಿ, ತೊಳಿ, ಇಡಿ, ನಡಿ. ಮತ್ತೆ
ಹೇಳ್ಕೊಟ್ರೆ ನನಗೆ ಹೊಡೆಯುತ್ತೆ ಕಣೋ ಇದು.
ಇಡಿ, ಎಲ್ಲಿಡ್ತೀರಾ?
ಇಲ್ಲಿ ಇಡ್ಬೇಕಪ್ಪ, ಇಲ್ಲಿ ಇಡ್ಬೇಕು,
ಹಾಂ, ಅಲ್ಲಿಡ್ತಾರಾ? ಎಲ್ಲಿಡ್ತಾರೆ?
ಇಲ್ಲಿ.
ಹಾಂ, ಇಡಿ. ನಿಂಗೆ ಅಂತ ಟೇಬಲ್ ಇದೆ ತಾನೇ? ಮತ್ತೆ ಇಲ್ಲಿ ಇಡಬೇಕು ಎತ್ತಿ.
ಅಣ್ಣಂಗೆ.
ಅಣ್ಣನೂ ಇಲ್ಲೇ ತಂದು ಇಡ್ತಾನೆ, ಓಕೆನಾ? ಡ್ರೆಸ್ ಚೇಂಜ್ ಮಾಡ್ಕೋಗಿ ಈಗ. ಆಗ್ತದೆ ತಾನೇ? ಎಲ್ಲಿಡ್ತಾರೆ ಇವನ್ನ? ಹಾಂ, ನೇತಾಕ್ ಬನ್ನಿ. ನಿನಗೆ ಎಡಗ್ಸಲ್ವಾ? ಹ್ಞೂ, ನಾನೇ ನೇತಾಕ್ ಅಂತ ತಂದು ಕೊಡ್ಬೇಕು, ಓಕೆನಾ? ಹಾಂ, ಆತೈತೆ ಹಾಕೊಡ್ಲ ತಿನ್ನೋಕ್ಕೆ? ಯಾವ್ದ್ರಲ್ಲಿ ತಿಂತೀರಿ? ಸ್ಪೂನಲ್ಲಿ ತಿಂತಾರಾ? ಸ್ಪೂನಲ್ಲಿ ತಿನ್ನಬಾರ್ದು ನೋಡಲ್ಲಿ, ಅದು ಫೋರ್ಕ್ ಸ್ಪೂನ್ ಇಟ್ಕೊಂಡು ನಿಂತಿದ್ದಿ. ಇದು ಗೋಬಿನ? ಇದು ಕೈಯಲ್ಲಿ ತಿನ್ನಬೇಕು.
ಮತ್ತೆ ಬಿರಿಯಾನಿ.
ಹ್ಞೂ, ಇಟ್ಬಿಡಿ ಸ್ಪೂನ್ನ. ವೆರಿ ಗುಡ್ ಮಗಳು, ಕೈಯಲ್ಲಿ ತಿನ್ನಬೇಕು.
ಅನ್ನ
ಕೈಯಲ್ಲಿ ಗುಡ್.
ತಿಂಗಮ್ಮ.
ಹಾಂ, ಅದೇ ಥರ ಇಡಬೇಕು, ಗುಡ್ ಫೀಲ್ ಆಗುತ್ತೆ. ತಗೊಳ್ಳಿ, ನೀರನ್ನು ತಗೊಂಡೋಗ್ಬೇಕು ಜೊತೇಲಿ. ತಗೊಳ್ಳಿ. ಯಾವಾಗಲೂ ಊಟಕ್ಕೂ ಮುಂಚೆ ಅಮ್ಮ ನೀರು ತಗೊಡಿ,
ನಂಗೆ ಎತ್ತಲ್ಲ,
ನೀರು ತಗೊಬನ್ನಿ ಊಟ ಮಾಡೋಕ್ಕೆ ಅಂತ ಹೇಳಬೇಕು, ಓಕೆನಾ?
ನಂಗೆ.
ನೀರಲ್ಲಿ ಇಟ್ಟಿದ್ದೀನಿ. ಹೀಗೆ ಯಾವಾಗಲೂ ನಿಂತ್ಕೊಂಡು ತಿನ್ನಬಾರ್ದು. ಊಟಕ್ಕೆ ರೆಸ್ಪೆಕ್ಟ್ ಕೊಡಬೇಕು, ಆಯಿತಾ? ಯಾವಾಗಲೂ ಊಟನ ಕುತ್ಕೊಂಡು ತಿನ್ನಬೇಕು. ಕುತ್ಕೊಂಡು ತಿನ್ನಿ. ಹಾಂ ಪಪ್ಪು, ಪಪ್ಪು ಯಾವಾಗಲೂ ಊಟದ ಪಕ್ಕ ನೀರನ್ನ ಹಿಂಗೆ ಇಟ್ಕೊಂಡು ತಿನ್ನಬೇಕು, ಓಕೆನಾ?
ಓಕೆನಾ ಮಗಳು? ಡನ್ನಾ? ಜೋರಾಗಿ ಹೇಳು. ಹ್ಞೂ ಅಮ್ಮ ಅನ್ನು. ಡನ್ ಅನ್ನು.
ಹುಟ್ಟು ಐತೆ.
ಪಪ್ಪು ತಿಂದೈತೆ ಇವಾಗ ಅನ್ನನ? ಏನು ಮಾಡ್ಬೇಕೀಗ?
ತೊಳೆಯಕ್ಕೆ ಹಾಕ್ಬೇಕು.
ಹಾಕ್ ನಡೀರಿ ತೊಳೆಯಕ್ಕೆ.
ನಾನೇ ತೊಳಿತೀನಿ.
ನೀವೇನು ತೊಳಿಬೇಡಿ, ನೀವು ಚಿಕ್ಕವರು ಇನ್ನ.
ಹಾಕು.
ಹಾಂ, ಹಾಕಿ, ನಾನು ತೊಳ್ಕೊತೀನಿ. ಓ ನನ್ನ ಮಗ ತೊಳೆಯೋದೆಲ್ಲ ಕಲ್ತ್ಬಿಟ್ಟೈತೆ ಕಣಪ್ಪ. ಹೌದಾ? ಹೌದಾ ಮಗಳೇ? ಓಕೆ, ಡನ್. ಹಾಕಿ. ಆಮೇಲೆ ಏನು ಮಾಡಬೇಕು? ನೀರು ಕುಡಿಬೇಕು.
ನೀರು ಕುಡ್ದೆ ದುಂಡು ಹಾಕ್ಬೇಕು.
ಹಾಂ, ವೆರಿ ಗುಡ್. ನೀರು ಕುಡ್ದಾದ್ಮೇಲೆ ದುಂಡೋರ್ಸ್ಬೇಕು ಫ್ರೆಂಡ್ಸ್. ನನ್ನ ಮಗಳು ಹೇಳ್ತಾಳೆ, ಚೆನ್ನಾಗಿ ಕೇಳ್ಕೊಳ್ಳಿ. ನೀರು ಏನು ನಿಂದು? ಏನು ಹೇಳು? ಏನಿದಕ್ಕೆ ಈ ಗೊಂಬೆಗೆ ಜಡೆ ಎಣಿಬೇಕಾ ಇವಾಗ? ಆ ಬಾ ಬಾ, ಎಣ್ಕೊಟ್ಟನು ಹಚ್ಚಿಲ್. ಈ ಗೊಂಬೆಗೂ ಜುಟ್ಟು ಹಾಕ್ಬೇಕಂತೆ ಫ್ರೆಂಡ್ಸ್, ನೋಡಿ.
ಅಮ್ಮ ಏಜುಟ್ಟು.
ಎರಡು ಜುಟ್ಟು. ಇಲ್ಲಿ ಕೂತ್ಕೊಳ್ಳಿ, ಎಲ್ಲಿ ಅಂತ ಹಾಕ್ಕೊಡ್ತೀನಿ. ರಬ್ಬರ್ ತರೋಗಿ. ಜುಟ್ಟು ಜಡೆನಲ್ಲ ಹಚ್ಚಿನಿ. ಜುಟ್ಟು ಹಾಕ್ಬೇಕು, ಜಡೆ ಹಾಕ್ಬೇಕವಾ?
ಜುಟ್ಟು ಏಜುಟ್ಟು.
ಎರಡು ಜುಟ್ಟು ಬೇಕಾ? ತಾವಲಿ ಮತ್ತೆ ಹಾಕ್ಕೊಡ್ತೀನಿ ಎರಡು ಜುಟ್ಟು.
ಇನ್ನೊಂದು.
ಗೊಂಬೆಗೆ ಜುಟ್ಟು ಹಾಕ್ಬೇಕಂತೆ. ಕೂತ್ಕೊಳ್ಳಿ ಅಲ್ಲಿ. ಹ್ಞೂ, ಕೂತ್ಕೊಳ್ಳಿ ಅಲ್ಲಿ.
ಬಾಚ್ಕೊಡಿ.
ಬಾಚಕ್ಕಿದ್ದು ಎಲ್ಲ ಗಂಟು ಮಾಡಿಟ್ಟಿದ್ಯಾ?
ಗಂಟೆ ಆಯ್ತದೆ.
ಹ್ಞೂ.
ಅದೇ ನಾನೇ ಅಣ್ಣ ಗಂಟೆ ಹಾಕಿದ್ದು.
ಅಣ್ಣ ಗಂಟಾಕದ್ನಾ?
ನಾನೇ ಗಂಟೆ ಹಾಕಿದ್ದು.
ಎರಡನ್ನೂ ನೀನು ಹೇಳು, ನಾನೇ ಗಂಟಾಕಿದ್ದು ಅಂತೀಯಾ, ಅಣ್ಣ ಗಂಟಾಕಿದ್ದು ಅಂತೀಯಾ?
ನಾನು ಅಣ್ಣ, ನಾನು ಪಪ್ಪ, ಅಣ್ಣ ಅಣ್ಣ ಕಟ್ಟಿ ಅಣ್ಣ.
ಈಗ ಆಲೇ ಪಪ್ಪನ ಮೇಲೆ ಹೇಳ್ಬಿಟ್ಲು. ಪಪ್ಪನ ಕೆಲಸ ಇಲ್ಲ ನೋಡು ನಿನ್ನ ಜೊತೆ ಗೊಂಬೆ ಜೊತೆ ಆಟಾಡ್ಕೊಂಡು ಕುತ್ಕೊಳ್ಳೋಕ್ಕೆ.
ಆಯ್ತಲ್ಲ.
ಎಲ್ಲಾನು ಸಿಕ್ ಮಾಡಿಟ್ಟಿದ್ಯಲ್ಲ ಪಪ್ಪ. ಹಾಕೊಡು, ಹಾಕೊಡ್ತೀನಿ ಈಗ. ಜುಟ್ಟ ಜಡೆನಾ? ನಿಂತರ ಜುಟ್ಟಾ?
ಹ್ಞೂ, ಈ ಥರ.
ಆ ಥರ. ಹಾಂ, ಕೊಡಿ, ಹಾಕೊಡ್ತೀನಿ ಈಗ.
ತಗೊಳ್ಳಿ.
ಜುಟ್ ಜುಟ್ಟಂತೆ.
ಏ ಜುಟ್ಟು.
ಅದು ಎರಡು ಜುಟ್ಟು ಬೇಕಂತೆ ಫ್ರೆಂಡ್ಸ್ ನನ್ನ ಮಗಳಿಗೆ. ಅಯ್ಯೋ, ಅದ್ರ ಖುಷಿಯ. ಕೊಡಿ.
ತಗೊಳ್ಳಿ.
ಹೆಂಗೆ ಕಾಣಿಸ್ತೈತೆ ಒಂದು ಜುಟ್ಟು. ಇನ್ನೊಂದು ಜುಟ್ಟು ಹಾಕ್ತೀನಿ. ನಮ್ಮ ಪಾಪು ಗೊಂಬೆಗೆ ಇನ್ನು ಎರಡು ಜುಟ್ಟು ಹಾಕ್ಬೇಕಂತೆ. ಹಾಂ, ಟಂಟಡ, ಎರಡು ಜುಟ್ಟು.
ಈ ತರ ಅಮ್ಮ ನಂಗನು.
ನೀನೇ ತಾನೇ ನಿಂದು ಬಿಚ್ಕೊಟ್ಟಿದ್ದು. ಟಂಟಡ. ಹಾಯ್ ಹಾಯ್ ವಾ.
ನಂಗೂ ಕೊಟ್ಟಿದ್ರಲ್ಲ.
ಅಲ್ಲೇ ಇಟ್ಟಿದ್ನಲ್ಲ. ಹ್ಞೂ, ತಗೊಬನ್ನಿ, ಹಾಕ್ಕೊಡ್ತೀನಿ ನಿಮಗೆ. ನಮ್ಮ ಪಾಪು ವಿತ್ ಬೇಬಿ ಜೂಟ್ ಹೇಳಿ. ನಿಮ್ಗೆ ಹಾಕ್ಕೊಡ್ಬೇಕಾ ಈಗ? ಕೂತ್ಕೊಳ್ಳಿ ಮತ್ತೆ.
ಇದಕ್ಕೊಂದು ಹಾಕ್ಕೊಳ್ಳಿ.
ಹಾಂ, ಅದಕ್ಕೊಂದು ಹಾಕ್ಕೊಡ್ತೀನಿ.
ಅಮ್ಮ, ನಮ್ಮಮ್ಮ ಯಾವುದು ಕಳೆದು ಅಮ್ಮ.
ಪಾಪು ವಿತ್ ಗೊಂಬೆ, ಎರಡೆರಡು ಜುಟ್ಟು. ಓಕೆ, ಆಟ ಆಡ್ಕೋಗಿ ಈಗ.
ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋನ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ಸಣ್ಣ ಪುಟ್ಟ ಕೆಲಸಗಳ ಬಗ್ಗೆ ಮಕ್ಕಳಿಗೆ ಇವಾಗಿಂದನೇ ಹೇಳ್ಕೊಟ್ರೆ ಅವು ಸ್ವಲ್ಪ ಕಲಿತವೆ ಅಲ್ವಾ? ಏನಂತೀರಾ? ಬಾಯ್.